Welcome back. ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗಿನಿಂದಲೂ ಕೂಡ ಏನೇನೋ ಆಗ್ತಾ ಇದೆ. ಹಗರಣ, ಸಿಎಂ ಸೀಟ್ ಕಾದಾಟದ ಜೊತೆಗೆ ಇದೀಗ ಮತ್ತೊಂದು ಎಕ್ಸ್ಕ್ಲೂಸಿವ್ ಮಾಹಿತಿ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯವಾಗಿದೆ.
ಹಲೋ,
ಆ ಸ್ಟೋರಿ ಇಲ್ಲಿದೆ ನೋಡಿ.
ಕಾಂಗ್ರೆಸ್ ಅಧಿಕಾರದಲ್ಲಿ ರಾಜ್ಯದಲ್ಲಿ ಏನಾಗ್ತಿದೆ? ರಿಪಬ್ಲಿಕ್ ಕನ್ನಡಕ್ಕೆ ಎಕ್ಸ್ಕ್ಲೂಸಿವ್ ಮಾಹಿತಿ ಲಭ್ಯ. ರಾಜ್ಯ ರಾಜಕೀಯದಲ್ಲಿ ಒಂದಲ್ಲ ಒಂದು ಸಮಸ್ಯೆಗಳು ಎದುರಾಗುತ್ತಲೇ ಇದೆ. Siddaramaiah ಸರ್ಕಾರ ಬಂದಾಗಿನಿಂದ ಬರೀ ಹಗರಣಗಳು, ಕುರ್ಚಿ ಕಾದಾಟವೇ ಭಾರೀ ಸದ್ದು ಮಾಡುತ್ತಿದೆ. ಇದೀಗ ರಾಜ್ಯ ಸರ್ಕಾರದಲ್ಲಿ ಅಲ್ಲೋಲ ಕಲ್ಲೋಲವಾಗುವಂತಹ ಎಕ್ಸ್ಕ್ಲೂಸಿವ್ ಸುದ್ದಿ ರಿಪಬ್ಲಿಕ್ ಕನ್ನಡಕ್ಕೆ ಮಾಹಿತಿ ಲಭ್ಯವಾಗಿದೆ. ರಾಜ್ಯ ಕಾಂಗ್ರೆಸ್ನಲ್ಲಿ ಕಳ್ಳಗವಿಯ ಆರೋಪ ಕೇಳಿಬಂದಿದೆ. ಅದರಲ್ಲೂ ಹಲವು ಸಚಿವರಲ್ಲಿ ಗೂಢಾಚಾರಿಕೆಯ ಆತಂಕ ಶುರುವಾಗಿದೆ. ಸಿಎಂ ಆಪ್ತ ಸಚಿವರನ್ನ ಟಾರ್ಗೆಟ್ ಮಾಡಿ ಗೂಢಾಚಾರಿಕೆ ನಡೆಸುವ ಕುರಿತ ಎಕ್ಸ್ಕ್ಲೂಸಿವ್ ಮಾಹಿತಿ ರಿಪಬ್ಲಿಕ್ ಕನ್ನಡಕ್ಕೆ ಹಲವು ಮೂಲಗಳಿಂದ ಲಭ್ಯವಾಗಿದೆ. ಪ್ರಮುಖ ಸಚಿವರ ಮೇಲೆ ನಿಗಾ. ಸಿಎಂ Siddaramaiah ಆಪ್ತ ಸಚಿವರ ಮೇಲೆ ನಿಗಾ ಇಡಲಾಗಿದೆ ಎಂಬ ಮಾಹಿತಿ ಲಭ್ಯವಾಗಿದೆ. ಈ ಬಗ್ಗೆ ಸಿಎಂ ಗಮನಕ್ಕೆ ಆಪ್ತ ಸಚಿವರು ತಂದಿದ್ದಾರೆ. ನಮ್ಮ ಚಲನವಲನದ ಮೇಲೆ ಯಾರೋ ನಿಗಾ ಇಟ್ಟಿದ್ದಾರೆಂದು Siddaramaiah ಬಳಿ ಚರ್ಚಿಸಿದ್ದಾರೆ. ಹೀಗಾಗಿ ಸಿಎಂ Siddaramaiah ಬಣದಲ್ಲಿ ಈ ಬಗ್ಗೆ ಗಂಭೀರ ಚರ್ಚೆಯಾಗುತ್ತಿದೆ ಎಂದು ಮೂಲಗಳು ಹೇಳುತ್ತಿವೆ. ಸಿಎಂ ಬಳಿ ಆಪ್ತ ಸಚಿವರ ಚರ್ಚೆ. ಮುಂದಿನ ಸಿಎಂ ಆಗಲು ರೇಸ್ನಲ್ಲಿರುವ ಕೆಲವರು ನಮ್ಮನ್ನ ವಾಚ್ ಮಾಡುತ್ತಿದ್ದಾರೆ. ಎಲ್ಲೇ ಹೋದ್ರು ಬಂದ್ರು ಮಾಹಿತಿ ಪಡೆಯುತ್ತಿದ್ದಾರೆ. ಬೆಂಗಳೂರು ಸೇರಿದಂತೆ ಎಲ್ಲಾ ಕಡೆ ವಾಚ್ ಮಾಡಲಾಗುತ್ತಿದೆ. ವಾಚ್ ಮಾಡಲು ಒಂದು ಟೀಮ್ ರಚನೆ ಮಾಡಲಾಗಿದೆ. ನಮ್ಮ ಮಾಹಿತಿ ಪಡೆದು ಹೈಕಮಾಂಡ್ಗೆ ಅಪ್ಡೇಟ್ ಮಾಡಲಾಗುತ್ತಿದೆ. ಉದ್ದೇಶಪೂರ್ವಕವಾಗಿ ಗೂಢಾಚಾರಿಕೆ ಮಾಡಲಾಗುತ್ತಿದೆ. ಇದಕ್ಕೆ ಕಡಿವಾಣ ಹಾಕಬೇಕು ಎಂದು ಸಿಎಂ ಬಣದಲ್ಲಿ ಚರ್ಚೆ ನಡೆಯುತ್ತಿದೆ. ಗೂಢಾಚಾರಿಕೆಗೆ ತಿರುಗೇಟು ನೀಡಬೇಕೆಂದು ಸಮಾಲೋಚನೆ ನಡೆಸಿದ್ದಾರೆ. ಅಧಿಕಾರಕ್ಕೇರುವ ಕನಸು ಹೊತ್ತವರು ನಮ್ಮ ಮೇಲೆ ಕಣ್ಣಿರಿಸಿದ್ದಾರೆ. ಇದರಿಂದ ನಮ್ಮನ್ನ ರಕ್ಷಿಸಿ ಎಂದು ಸಿಎಂ ಜೊತೆ ಚರ್ಚೆ ಮಾಡಿದ್ದಾರೆ ಎಂದು ರಿಪಬ್ಲಿಕ್ ಕನ್ನಡಕ್ಕೆ ಮೂಲಗಳಿಂದ ಮಾಹಿತಿ ಲಭ್ಯವಾಗಿದೆ. ಈ ಕಳ್ಳಗಿವಿ ಆರೋಪ ನಿಜವಾ? ಇದು ಯಾವ ಸ್ವರೂಪ ಪಡೆಯುತ್ತೆ ಕಾದು ನೋಡಬೇಕು. Bureau report, Republic Kannada.
Okay, ನಮ್ಮ ಪೊಲಿಟಿಕಲ್ ರಿಪೋರ್ಟರ್ ಬಸವರಾಜ್ ನಮ್ಮೊಂದಿಗಿದ್ದಾರೆ. ಬಸವರಾಜ್, ಏನಿದು?
ಜಯಪ್ರಕಾಶ್, ನಿಮ್ಗೆ ಗೊತ್ತಿರಬಹುದು, ಮೂಡಾ ಹಗರಣದಲ್ಲಿ ಸಿಎಂ Siddaramaiah ಅವರು ರಾಜೀನಾಮೆ ನೀಡ್ತಾರೆ ಅನ್ನುವಂಥ ಸುದ್ದಿ ಏನಿತ್ತು, ಆ ಬಳಿಕ ಒಂದಷ್ಟು ಅಧ್ಯಕ್ಷ ಸಿಎಂ ಸ್ಥಾನವನ್ನು ಪಡೆಯೋಕ್ಕೋಸ್ಕರ ಸಿಎಂ ಬಣದ ಒಂದಷ್ಟು ಮತ್ತು DCM DK Shivakumar ಅವರ ನಡುವೆ ಒಂದಷ್ಟು ಫೈಟ್ ನಡೆದಿತ್ತು. ಆಗ ಸಚಿವರ ಮನೆಯಲ್ಲಿ ರಹಸ್ಯ ಸಭೆಗಳಾಗ್ತಾ ಇದ್ವು. ಅದನ್ನು ಎಕ್ಸ್ಕ್ಲೂಸಿವ್ ಆಗಿ republic Kannada ಬ್ರೇಕ್ ಮಾಡ್ತಾ ಇತ್ತು.
ಈ ಒಂದು ಸಚಿವರು ಯಾರೆಲ್ಲ ಕೂಡಿ ಊಟಕ್ಕೆ ಸೇರ್ತಾ ಇದ್ದಾರೆ, ಮೀಟಿಂಗ್ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಬಹಳ ಚರ್ಚೆ ಆಗ್ತಾ ಇತ್ತು. ಇದು ಒಂದಷ್ಟು ಅವರ ವಿರೋಧಿ ಬಣಕ್ಕೆ ಇದು ಬಹಳ ಗಂಭೀರವಾಗಿ ಕಂಡು ಬಂದಿತ್ತು ಮತ್ತು ಮುಂದೆ ನನಗೆ ಅಧಿಕಾರ ತಪ್ಪಬಹುದು ಅನ್ನುವಂಥ ಆತಂಕದಲ್ಲಿ ಆ ಬಣ ಇತ್ತು. ಆ ಎಲ್ಲ ಪ್ರಕರಣಗಳು ಕೂಡ ಹೈಕಮಾಂಡ್ಗೆ ಒಂದಷ್ಟು ಮಾಹಿತಿ ಲಭ್ಯವಾಗಿತ್ತು. ಆ ಬಳಿಕ ಹೈಕಮಾಂಡ್ ಕೂಡ ಕಡಿವಾಣ ಹಾಕುವಂಥ ಕೆಲಸವಾಗಿತ್ತು. ಆ ಬಳಿಕ ನಡೆದಂಥ ಪ್ರಕರಣಗಳಿವು ಈಗ ಬಳಕೆಗೆ ಬರ್ತಾ ಇರ್ತಕ್ಕಂಥದ್ದು. ಅಂದ್ರೆ ಈ ಎಲ್ಲ ಸಿಎಂ ಅವರಿಗೆ ಆಪ್ತರಾಗಿರ್ತಕ್ಕಂಥ ಸಚಿವರು ಯಾರೆಲ್ಲ ಇದ್ದಾರಲ್ಲ, ಸತೀಶ್ ಜಾರಕಿಹೊಳಿ ಇರ್ಬೋದು, ಕೆ.ಎನ್. ರಾಜಣ್ಣ ಇರಬಹುದು, ಪರಮೇಶ್ವರ್ ಇರ್ಬೋದು, MB Patil ಇರಬಹುದು, ಜಮೀರ್ ಇರಬಹುದು, ಬೈರತಿ ಸುರೇಶ್ ಇರ್ಬೋದು, ಇವ್ರು ಎಲ್ಲಿ ಹೋಗ್ತಾರೆ, ಏನ್ ಮಾಡ್ತಾರೆ, ಯಾರನ್ನೆಲ್ಲ ಭೇಟಿ ಆಗ್ತಾ ಇದ್ದಾರೆ, ಏನೇನೆಲ್ಲ ಚರ್ಚೆ ಮಾಡ್ತಾ ಇದ್ದಾರೆ ಎನ್ನುವಂಥ ಒಂದು ಅವರ ಗೂಢಾಚಾರಿಕೆ ಮಾಡಲಾಗ್ತಾ ಇದೆ ಅನ್ನುವಂಥ ಅನುಮಾನವನ್ನು ಸ್ವತಃ ಅದೇ ಸಚಿವರು ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದು. ಮತ್ತು ಇದನ್ನ ಸಿಎಂ ಗಮನಕ್ಕೂ ತಂದಿದ್ದಾರೆ. ನಮ್ಮನ್ನ ಗೂಢಾಚಾರಿಕೆ ಮೂಲಕ ಕಟ್ಟಿ ಹಾಕುವಂಥ ಕೆಲಸಗಳಾಗ್ತಾ ಇದ್ದಾವೆ, ಅಂದ್ರೆ ಮುಂದೆ ಮುಂದೆ ಅಧಿಕಾರ ತಪ್ಪಿಸಬಹುದು ಅನ್ನುವಂಥ ಕಾರಣಕ್ಕಾಗಿ ನಾವೆಲ್ಲ ಏನೆಲ್ಲ ಭೇಟಿ ಮಾಡ್ತಾ ಇದ್ದೇವೆ, ಯಾರನ್ನ ಚರ್ಚೆ ಮಾಡ್ತಾ ಇದ್ದೇವೆ, ಎಲ್ಲಿ ಯಾವುದೇ
ಬಸವರಾಜ್, ಒಂದು ಪ್ರಶ್ನೆಗೆ ಉತ್ತರ ಕೊಡಿ ನನಗೆ. ಈಗ ಸಿಎಂ ಆಪ್ತರು ಯಾರ ವಿರುದ್ಧ ದೂರು ಮಾಡ್ತಿರೋದು? ನನಗೆ ಎರಡು ಪ್ರಶ್ನೆಗೆ ಉತ್ತರ ಕೊಡಿ. ಒಂದು, ಈಗ ಸ್ವಾಭಿಮಾನಿ ಸಮಾವೇಶ, ಅದು ಜನಕಲ್ಯಾಣ ಸಮಾವೇಶ ಆಯಿತು, ಇದರ ಬಗ್ಗೆ ಚರ್ಚೆಗಳಾಗ್ತಾ ಇರುವಾಗ ಯಾರೋ ಕೇಳಿಸ್ಕೊಂಡ್ರು ಅನ್ನೋ ಕಾರಣಕ್ಕಾಗಿ ಇದು ಸ್ವಪಕ್ಷೀಯರ ವಿರುದ್ಧ ಆರೋಪನಾ ಅಥವಾ ವಿರೋಧ ಪಕ್ಷ BJP JDS ವಿರುದ್ಧ ಆರೋಪನಾ? ನನ್ನ ಒಪಿನಿಯನ್ ಹೇಳ್ಬಿಡ್ತೀನಿ ಕೇಳಿ.
ಸ್ವಪಕ್ಷೀಯರು.
ನನ್ನ ಪ್ರಕಾರ ಸ್ವಪಕ್ಷೀಯರು ಅಂದರೆ DK Shivakumar and team ನಮ್ಮನ್ನೇನೋ ಒಂದು ರೀತಿಯಲ್ಲಿ ಎಲ್ಲ ಮಾಹಿತಿಗಳನ್ನು ಕಲೆ ಹಾಕ್ತಾ ಇದೆ.
ಸ್ವಪಕ್ಷೀಯರು.
ಇಲ್ಲ ಅಂತಂದರೆ ಸ್ವಾಭಿಮಾನಿ ಸಮಾವೇಶ, ಜನಕಲ್ಯಾಣ ಸಮಾವೇಶ ಆಗ್ತಾ ಇರಲಿಲ್ಲ. ನಾವು ನೆಕ್ಸ್ಟು ಅಂದರೆ ಅಧಿಕಾರಕ್ಕಾಗಿ ಏನು ಮಾಡ್ತೀವೋ ಅದನ್ನೆಲ್ಲ ಮಾಹಿತಿ ಕಲೆ ಹಾಕ್ತಾ ಇದ್ದಾರೆ ಅನ್ನುವಂಥದ್ದು ಅಂತ ನಿಮ್ಗೆ ಏನು ಅನಿಸುತ್ತೆ?
ಖಂಡಿತ ಜಯಪ್ರಕಾಶ್, ನೀವು ಹೇಳ್ತಾ ಇರೋದಂತೂ ಸರಿಯಾಗಿದೆ ಮಾಹಿತಿ. ಅದನ್ನ ನಾನು ಪರೋಕ್ಷವಾಗಿ ಹೇಳೋಕೆ ಬಂದೆ. ಯಾಕಂದ್ರೆ ಯಾವುದೇ ಆಧಾರಗಳು ನಮ್ಮ ಹತ್ರ ಇಲ್ಲದೇ ಇರೋ ಕಾರಣಕ್ಕಾಗಿ DCM DK Shivakumar ಅವರು ಬಣ್ಣದಿಂದ ಮತ್ತು ಅವರೇ ಒಂದು ಟೀಮನ್ನು ರಚನೆ ಮಾಡಿ ಇದನ್ನ ಮಾಹಿತಿ ಕಲೆ ಹಾಕಿ ಹೈಕಮಾಂಡ್ಗೆ ಒಂದಷ್ಟು ವಿಚಾರಗಳನ್ನು ತಲುಪಿಸುವಂಥ ಕೆಲಸಗಳು ಆಗ್ತಾ ಇದ್ದಾವೆ ಅನ್ನುವಂಥದ್ದು ಆ ಅನುಮಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಮತ್ತು ಪ್ರತಿಯೊಂದು ನಡೆಯನ್ನು ಕೂಡ ಅವರ ಟೀಮ್ನಿಂದನೇ ನಮ್ಮನ್ನ ಗಮನಿಸ್ತಾ ಇದ್ದಾರೆ ಅನ್ನುವಂಥ ಒಂದು ಆತಂಕ. ಜಯಪ್ರಕಾಶ್.
Thank you Basavaraj. ಇನ್ನೊಂದು, okay, thank you very much ನಿಮ್ಮೆಲ್ಲ ಮಾಹಿತಿಗಾಗಿ. ಇನ್ನೊಂದು ಭಾಳ ಪ್ರಮುಖವಾಗಿ ನೀವು ವಿದ್ಯುತ್ ಸಾಕ್ಷ್ಯ ಹೇಗೆ ಹೇಳ್ಬೋದು ಅಂತಂದರೆ, BJP ಯಾರಾದರೂ ಅದನ್ನು ಸರ್ಕಾರವನ್ನು ಉರುಳಿಸುವಂಥ ಪ್ರಯತ್ನದಲ್ಲಿ ಬರಬೇಕು ಅಂದರೆ BJP ಬರಬೇಕಲ್ವಾ?
ಯಾಕೆ? ಹೌದು ಹೌದು
ವಿರೋಧ ಪಕ್ಷ BJP ಮತ್ತು JDS. ಅವರು ಉರುಳಿಸೋದು ಬಿಡಿ, ಅವರು ಸರಿಯಾಗಿ ನಿಂತ್ಕೊಂಡ್ರೆ ಸಾಕೀಗ ಯತ್ನ ಅವರ ಪರಿಸ್ಥಿತಿ ಕಾಯನೈ ಪಿಯನೈ ಗ್ಲಾಸ್ ಪೊಡ್ಡಲ್ ಆಗಿಬಿಟ್ಟಿದೆ.
ಹೌದು, ಹಂಗಾಗಿದೆ ಪರಿಸ್ಥಿತಿ.
ಅವರನ್ನೀಗ ಅವ್ರ ಜೊತೆ ಆಗಿದ್ದಾರೆ ಇಲ್ವೋ ಅಂತ ಅದು ಇಂಪಾರ್ಟೆಂಟ್. ಸೊ ಆಗಿರುವಾಗ ವೆರಿ ಕಾಮನ್ ಅದು, ಯಾಕಂದರೆ ಕಾಂಗ್ರೆಸ್ನಲ್ಲೇ ಆಗ್ತಾ ಇದೆ ಅನ್ನುವಂಥ ವಿಚಾರ.
ಹೌದು. Welcome back. ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗಿನಿಂದಲೂ ಕೂಡ ಏನೇನೋ ಆಗ್ತಾ ಇದೆ. ಹಗರಣ, ಸಿಎಂ ಸೀಟ್ ಕಾದಾಟದ ಜೊತೆಗೆ ಇದೀಗ ಮತ್ತೊಂದು ಎಕ್ಸ್ಕ್ಲೂಸಿವ್ ಮಾಹಿತಿ ರಿಪಬ್ಲಿಕ್ ಕನ್ನಡಕ್ಕೆ ಲಭ್ಯವಾಗಿದೆ.
ಹಲೋ.
ಆ ಸ್ಟೋರಿ ಇಲ್ಲಿದೆ ನೋಡಿ.
ಕಾಂಗ್ರೆಸ್ ಅಧಿಕಾರದಲ್ಲಿ ರಾಜ್ಯದಲ್ಲಿ ಏನಾಗ್ತಿದೆ? ರಿಪಬ್ಲಿಕ್ ಕನ್ನಡಕ್ಕೆ ಎಕ್ಸ್ಕ್ಲೂಸಿವ್ ಮಾಹಿತಿ ಲಭ್ಯ. ರಾಜ್ಯ ರಾಜಕೀಯದಲ್ಲಿ ಒಂದಲ್ಲ ಒಂದು ಸಮಸ್ಯೆಗಳು ಎದುರಾಗುತ್ತಲೇ ಇದೆ. Siddaramaiah ಸರ್ಕಾರ ಬಂದಾಗಿನಿಂದ ಬರೀ ಹಗರಣಗಳು, ಕುರ್ಚಿ ಕಾದಾಟವೇ ಭಾರೀ ಸದ್ದು ಮಾಡುತ್ತಿದೆ. ಇದೀಗ ರಾಜ್ಯ ಸರ್ಕಾರದಲ್ಲಿ ಅಲ್ಲೋಲ ಕಲ್ಲೋಲವಾಗುವಂತಹ ಎಕ್ಸ್ಕ್ಲೂಸಿವ್ ಸುದ್ದಿ ರಿಪಬ್ಲಿಕ್ ಕನ್ನಡಕ್ಕೆ ಮಾಹಿತಿ ಲಭ್ಯವಾಗಿದೆ. ರಾಜ್ಯ ಕಾಂಗ್ರೆಸ್ನಲ್ಲಿ ಕಳ್ಳಗವಿಯ ಆರೋಪ ಕೇಳಿಬಂದಿದೆ. ಅದರಲ್ಲೂ ಹಲವು ಸಚಿವರಲ್ಲಿ ಗೂಢಾಚಾರಿಕೆಯ ಆತಂಕ ಶುರುವಾಗಿದೆ. ಸಿಎಂ ಆಪ್ತ ಸಚಿವರನ್ನ ಟಾರ್ಗೆಟ್ ಮಾಡಿ ಗೂಢಾಚಾರಿಕೆ ನಡೆಸುವ ಕುರಿತ ಎಕ್ಸ್ಕ್ಲೂಸಿವ್ ಮಾಹಿತಿ ರಿಪಬ್ಲಿಕ್ ಕನ್ನಡಕ್ಕೆ ಹಲವು ಮೂಲಗಳಿಂದ ಲಭ್ಯವಾಗಿದೆ. ಪ್ರಮುಖ ಸಚಿವರ ಮೇಲೆ ನಿಗಾ. ಸಿಎಂ Siddaramaiah ಆಪ್ತ ಸಚಿವರ ಮೇಲೆ ನಿಗಾ ಇಡಲಾಗಿದೆ ಎಂಬ ಮಾಹಿತಿ ಲಭ್ಯವಾಗಿದೆ. ಈ ಬಗ್ಗೆ ಸಿಎಂ ಗಮನಕ್ಕೆ ಆಪ್ತ ಸಚಿವರು ತಂದಿದ್ದಾರೆ. ನಮ್ಮ ಚಲನವಲನದ ಮೇಲೆ ಯಾರೋ ನಿಗಾ ಇಟ್ಟಿದ್ದಾರೆಂದು Siddaramaiah ಬಳಿ ಚರ್ಚಿಸಿದ್ದಾರೆ. ಹೀಗಾಗಿ ಸಿಎಂ Siddaramaiah ಬಣದಲ್ಲಿ ಈ ಬಗ್ಗೆ ಗಂಭೀರ ಚರ್ಚೆಯಾಗುತ್ತಿದೆ ಎಂದು ಮೂಲಗಳು ಹೇಳುತ್ತಿವೆ. ಸಿಎಂ ಬಳಿ ಆಪ್ತ ಸಚಿವರ ಚರ್ಚೆ. ಮುಂದಿನ ಸಿಎಂ ಆಗಲು ರೇಸ್ನಲ್ಲಿರುವ ಕೆಲವರು ನಮ್ಮನ್ನ ವಾಚ್ ಮಾಡುತ್ತಿದ್ದಾರೆ. ಎಲ್ಲೇ ಹೋದ್ರು ಬಂದ್ರು ಮಾಹಿತಿ ಪಡೆಯುತ್ತಿದ್ದಾರೆ. ಬೆಂಗಳೂರು ಸೇರಿದಂತೆ ಎಲ್ಲಾ ಕಡೆ ವಾಚ್ ಮಾಡಲಾಗುತ್ತಿದೆ. ವಾಚ್ ಮಾಡಲು ಒಂದು ಟೀಮ್ ರಚನೆ ಮಾಡಲಾಗಿದೆ. ನಮ್ಮ ಮಾಹಿತಿ ಪಡೆದು ಹೈಕಮಾಂಡ್ಗೆ ಅಪ್ಡೇಟ್ ಮಾಡಲಾಗುತ್ತಿದೆ. ಉದ್ದೇಶಪೂರ್ವಕವಾಗಿ ಗೂಢಾಚಾರಿಕೆ ಮಾಡಲಾಗುತ್ತಿದೆ. ಇದಕ್ಕೆ ಕಡಿವಾಣ ಹಾಕಬೇಕು ಎಂದು ಸಿಎಂ ಬಣದಲ್ಲಿ ಚರ್ಚೆ ನಡೆಯುತ್ತಿದೆ. ಗೂಢಾಚಾರಿಕೆಗೆ ತಿರುಗೇಟು ನೀಡಬೇಕೆಂದು ಸಮಾಲೋಚನೆ ನಡೆಸಿದ್ದಾರೆ. ಅಧಿಕಾರಕ್ಕೇರುವ ಕನಸು ಹೊತ್ತವರು ನಮ್ಮ ಮೇಲೆ ಕಣ್ಣಿರಿಸಿದ್ದಾರೆ. ಇದರಿಂದ ನಮ್ಮನ್ನ ರಕ್ಷಿಸಿ ಎಂದು ಸಿಎಂ ಜೊತೆ ಚರ್ಚೆ ಮಾಡಿದ್ದಾರೆ ಎಂದು ರಿಪಬ್ಲಿಕ್ ಕನ್ನಡಕ್ಕೆ ಮೂಲಗಳಿಂದ ಮಾಹಿತಿ ಲಭ್ಯವಾಗಿದೆ. ಈ ಕಳ್ಳಗಿವಿ ಆರೋಪ ನಿಜವಾ? ಇದು ಯಾವ ಸ್ವರೂಪ ಪಡೆಯುತ್ತೆ ಕಾದು ನೋಡಬೇಕು. Bureau report, Republic Kannada.
Okay, ನಮ್ಮ ಪೊಲಿಟಿಕಲ್ ರಿಪೋರ್ಟರ್ ಬಸವರಾಜ್ ನಮ್ಮೊಂದಿಗಿದ್ದಾರೆ. ಬಸವರಾಜ್, ಏನಿದು?
ಜಯಪ್ರಕಾಶ್, ನಿಮ್ಗೆ ಗೊತ್ತಿರಬಹುದು, ಮೂಡಾ ಹಗರಣದಲ್ಲಿ ಸಿಎಂ Siddaramaiah ಅವರು ರಾಜೀನಾಮೆ ನೀಡ್ತಾರೆ ಅನ್ನುವಂಥ ಸುದ್ದಿ ಏನಿತ್ತು, ಆ ಬಳಿಕ ಒಂದಷ್ಟು ಅಧ್ಯಕ್ಷ ಸಿಎಂ ಸ್ಥಾನವನ್ನು ಪಡೆಯೋಕ್ಕೋಸ್ಕರ ಸಿಎಂ ಬಣದ ಒಂದಷ್ಟು ಮತ್ತು DCM DK Shivakumar ಅವರ ನಡುವೆ ಒಂದಷ್ಟು ಫೈಟ್ ನಡೆದಿತ್ತು. ಆಗ ಸಚಿವರ ಮನೆಯಲ್ಲಿ ರಹಸ್ಯ ಸಭೆಗಳಾಗ್ತಾ ಇದ್ವು. ಅದನ್ನು ಎಕ್ಸ್ಕ್ಲೂಸಿವ್ ಆಗಿ republic Kannada ಬ್ರೇಕ್ ಮಾಡ್ತಾ ಇತ್ತು. ಈ ಒಂದು ಸಚಿವರು ಯಾರೆಲ್ಲ ಕೂಡಿ ಊಟಕ್ಕೆ ಸೇರ್ತಾ ಇದ್ದಾರೆ, ಮೀಟಿಂಗ್ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಬಹಳ ಚರ್ಚೆ ಆಗ್ತಾ ಇತ್ತು. ಇದು ಒಂದಷ್ಟು ಅವರ ವಿರೋಧಿ ಬಣಕ್ಕೆ ಇದು ಬಹಳ ಗಂಭೀರವಾಗಿ ಕಂಡು ಬಂದಿತ್ತು ಮತ್ತು ಮುಂದೆ ನನಗೆ ಅಧಿಕಾರ ತಪ್ಪಬಹುದು ಅನ್ನುವಂಥ ಆತಂಕದಲ್ಲಿ ಆ ಬಣ ಇತ್ತು. ಆ ಎಲ್ಲ ಪ್ರಕರಣಗಳು ಕೂಡ ಹೈಕಮಾಂಡ್ಗೆ ಒಂದಷ್ಟು ಮಾಹಿತಿ ಲಭ್ಯವಾಗಿತ್ತು. ಆ ಬಳಿಕ ಹೈಕಮಾಂಡ್ ಕೂಡ ಕಡಿವಾಣ ಹಾಕುವಂಥ ಕೆಲಸವಾಗಿತ್ತು. ಆ ಬಳಿಕ ನಡೆದಂಥ ಪ್ರಕರಣಗಳಿವು ಈಗ ಬಳಕೆಗೆ ಬರ್ತಾ ಇರ್ತಕ್ಕಂಥದ್ದು. ಅಂದ್ರೆ ಈ ಎಲ್ಲ ಸಿಎಂ ಅವರಿಗೆ ಆಪ್ತರಾಗಿರ್ತಕ್ಕಂಥ ಸಚಿವರು ಯಾರೆಲ್ಲ ಇದ್ದಾರಲ್ಲ, ಸತೀಶ್ ಜಾರಕಿಹೊಳಿ ಇರ್ಬೋದು, KN Rajanna ಇರಬಹುದು, ಪರಮೇಶ್ವರ್ ಇರಬಹುದು, MB Patil ಇರಬಹುದು, ಜಮೀರ್ ಇರಬಹುದು, ಬೈರತಿ ಸುರೇಶ್ ಇರ್ಬೋದು, ಇವ್ರು ಎಲ್ಲಿ ಹೋಗ್ತಾರೆ, ಏನ್ ಮಾಡ್ತಾರೆ, ಯಾರನ್ನೆಲ್ಲ ಭೇಟಿ ಆಗ್ತಾ ಇದ್ದಾರೆ, ಏನೇನೆಲ್ಲ ಚರ್ಚೆ ಮಾಡ್ತಾ ಇದ್ದಾರೆ ಎನ್ನುವಂಥ ಒಂದು ಅವರ ಗೂಢಾಚಾರಿಕೆ ಮಾಡಲಾಗ್ತಾ ಇದೆ ಅನ್ನುವಂಥ ಅನುಮಾನವನ್ನು ಸ್ವತಃ ಆದಾಯ ಸಚಿವರು ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದು. ಮತ್ತು ಇದನ್ನ ಸಿಎಂ ಗಮನಕ್ಕೂ ತಂದಿದ್ದಾರೆ. ನಮ್ಮನ್ನ ಗೂಢಾಚಾರಿಕೆ ಮೂಲಕ ಕಟ್ಟಿ ಹಾಕುವಂಥ ಕೆಲಸಗಳಾಗ್ತಾ ಇದ್ದಾವೆ, ಅಂದ್ರೆ ಮುಂದೆ ಮುಂದೆ ಅಧಿಕಾರ ತಪ್ಪಿಸಬಹುದು ಅನ್ನುವಂಥ ಕಾರಣಕ್ಕಾಗಿ ನಾವೆಲ್ಲ ಏನೆಲ್ಲ ಭೇಟಿ ಮಾಡ್ತಾ ಇದ್ದೇವೆ, ಯಾರನ್ನ ಚರ್ಚೆ ಮಾಡ್ತಾ ಇದ್ದೇವೆ, ಎಲ್ಲಿ ಯಾವುದೇ
ಬಸವರಾಜ್, ಒಂದು ಪ್ರಶ್ನೆಗೆ ಉತ್ತರ ಕೊಡಿ ನನಗೆ. ಈಗ ಸಿಎಂ ಆಪ್ತರು ಯಾರ ವಿರುದ್ಧ ದೂರು ಮಾಡ್ತಿರೋದು? ನನಗೆ ಎರಡು ಪ್ರಶ್ನೆಗೆ ಉತ್ತರ ಕೊಡಿ. ಒಂದು, ಈಗ ಸ್ವಾಭಿಮಾನಿ ಸಮಾವೇಶ ಅದು ಜನಕಲ್ಯಾಣ ಸಮಾವೇಶ ಆಯಿತು, ಇದರ ಬಗ್ಗೆ ಚರ್ಚೆಗಳಾಗ್ತಾ ಇರುವಾಗ ಯಾರೋ ಕೇಳಿಸ್ಕೊಂಡ್ರು ಅನ್ನೋ ಕಾರಣಕ್ಕಾಗಿ ಇದು ಸ್ವಪಕ್ಷೀಯರ ವಿರುದ್ಧ ಆರೋಪನಾ ಅಥವಾ ವಿರೋಧ ಪಕ್ಷ BJP JDS ವಿರುದ್ಧ ಆರೋಪನಾ? ನನ್ನ ಒಪಿನಿಯನ್ ಹೇಳ್ಬಿಡ್ತೀನಿ ಕೇಳಿ.
ಸ್ವಪಕ್ಷೀಯರು.
ನನ್ನ ಪ್ರಕಾರ ಸ್ವಪಕ್ಷೀಯರು ಅಂದರೆ DK Shivakumar and team ನಮ್ಮನ್ನೇನೋ ಒಂದು ರೀತಿಯಲ್ಲಿ ಎಲ್ಲ ಮಾಹಿತಿಗಳನ್ನು ಕಲೆ ಹಾಕ್ತಾ ಇದೆ.
ಸ್ವಪಕ್ಷೀಯರು.
ಇಲ್ಲ ಅಂತಂದರೆ ಸ್ವಾಭಿಮಾನಿ ಸಮಾವೇಶ ಜನಕಲ್ಯಾಣ ಸಮಾವೇಶ ಆಗ್ತಾ ಇರಲಿಲ್ಲ. ನಾವು ನೆಕ್ಸ್ಟು ಅಂದರೆ ಅಧಿಕಾರಕ್ಕಾಗಿ ಏನು ಮಾಡ್ತೀವೋ ಅದನ್ನೆಲ್ಲ ಮಾಹಿತಿ ಕಲೆ ಹಾಕ್ತಾ ಇದ್ದಾರೆ ಅನ್ನುವಂಥದ್ದು ಅಂತ ನಿಮಗೆ ಏನು ಅನಿಸುತ್ತೆ?
ಖಂಡಿತ ಜಯಪ್ರಕಾಶ್, ನೀವು ಹೇಳ್ತಾ ಇರೋದಂತೂ ಸರಿಯಾಗಿದೆ ಮಾಹಿತಿ. ಅದನ್ನ ನಾನು ಪರೋಕ್ಷವಾಗಿ ಹೇಳೋಕೆ ಬಂದೆ. ಯಾಕಂದ್ರೆ ಯಾವುದೇ ಆಧಾರಗಳು ನಮ್ಮ ಹತ್ರ ಇಲ್ಲದೇ ಇರೋ ಕಾರಣಕ್ಕಾಗಿ DCM DK Shivakumar ಅವರು ಬಣ್ಣದಿಂದ ಮತ್ತು ಅವರದೇ ಒಂದು ಟೀಮನ್ನು ರಚನೆ ಮಾಡಿ ಇದನ್ನ ಮಾಹಿತಿ ಕಲೆ ಹಾಕಿ ಹೈಕಮಾಂಡ್ಗೆ ಒಂದಷ್ಟು ವಿಚಾರಗಳನ್ನು ತಲುಪಿಸುವಂಥ ಕೆಲಸಗಳು ಆಗ್ತಾ ಇದ್ದಾವೆ ಅನ್ನುವಂಥದ್ದು ಆ ಅನುಮಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಮತ್ತು ಪ್ರತಿಯೊಂದು ನಡೆಯನ್ನು ಕೂಡ ಅವರ ಟೀಮ್ನಿಂದನೇ ನಮ್ಮನ್ನ ಗಮನಿಸ್ತಾ ಇದ್ದಾರೆ ಅನ್ನುವಂಥ ಒಂದು ಆತಂಕ ಜಯಪ್ರಕಾಶ್.
Thank you Basavaraj. ಇನ್ನೊಂದು, okay, thank you very much ನಿಮ್ಮೆಲ್ಲ ಮಾಹಿತಿಗಾಗಿ. ಇನ್ನೊಂದು ಭಾಳ ಪ್ರಮುಖವಾಗಿ ನೀವು ವಿದ್ಯುತ್ ಸಾಕ್ಷ್ಯ ಹೇಗೆ ಹೇಳ್ಬೋದು ಅಂತಂದರೆ, BJP ಯಾರಾದರೂ ಅದನ್ನು ಸರ್ಕಾರವನ್ನು ಉರುಳಿಸುವಂಥ ಪ್ರಯತ್ನದಲ್ಲಿ ಬರಬೇಕು ಅಂದರೆ BJP ಬರಬೇಕಲ್ವಾ?
ಯಾಕೆ? ಹೌದು ಹೌದು
ವಿರೋಧ ಪಕ್ಷ BJP ಮತ್ತು JDS. ಅವರು ಉರುಳಿಸೋದು ಬಿಡಿ, ಅವರು ಸರಿಯಾಗಿ ನಿಂತ್ಕೊಂಡ್ರೆ ಸಾಕೀಗ ಯತ್ನ.
ಹೌದು, ಹಂಗಾಗಿದೆ ಪರಿಸ್ಥಿತಿ.
ಅವರ ಪರಿಸ್ಥಿತಿ ಕಾಯನೈ ಪಿಯನೈ ಗ್ಲಾಸ್ ಪೊಡ್ಡಲ್ ಆಗಿಬಿಟ್ಟಿದೆ. ಅವರನ್ನೀಗ ಅವ್ರ ಜೊತೆ ಆಗಿದ್ದಾರೆ ಇಲ್ವೋ ಅಂತ ಅದು ಇಂಪಾರ್ಟೆಂಟ್. ಸೊ ಆಗಿರುವಾಗ ವೆರಿ ಕಾಮನ್ ಅದು, ಯಾಕಂದರೆ ಕಾಂಗ್ರೆಸ್ನಲ್ಲೇ ಆಗ್ತಾ ಇದೆ ಅನ್ನುವಂಥ ವಿಚಾರ.
ಹೌದು.
Thank you.